ಕಾರ್ತಿಕ ಅಮಾವಾಸ್ಯೆ ಪ್ರಯುಕ್ತ ಮಹದೇಶ್ವರ ಸ್ವಾಮಿಗೆ ವಿಶೇಷ ಪೂಜೆ ಹಾಗೂ ಹೂವಿನ ಅಲಂಕಾರ ಮಾಡಲಾಗಿತ್ತು. ಪ್ರತಿ ವರ್ಷದಂತೆ ಈ ವರ್ಷವೂ ಸಾವಿರಾರು ಜನಕ್ಕೆ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಿದ್ರು. ರಾಂಪುರ ಗ್ರಾಮದ ಮುಖಂಡರು ರಘು ಮಾತನಾಡಿ, ಈ ವರ್ಷ ಚೆನ್ನಾಗಿ ಮಳೆ ಬೆಳೆ ಆಗಲಿ, ದೇವರಲ್ಲಿ ಪ್ರಾರ್ಥಿಸುತ್ತೇನೆ ಎಂದರು. ಇದೇ ಸಮಯದಲ್ಲಿ ಗ್ರಾಮದ ಮುಖಂಡರಾದ ಪ್ರಭಾಕರ್, ಅರುಣ, ಅಭಿಷೇಕ, ಕಿರಣ್, ವರುಣ್, ಅನಿಲ್, ರವಿ, ರಾಜೇಶ್, ಕಿರಣ್ ಸೇರಿದಂತೆ ಗ್ರಾಮದ ಯುವಕರು ಉಪಸ್ಥಿತರಿದ್ದರು.
ರಾಂಪುರ ಗ್ರಾಮಸ್ಥರು ಮತ್ತು ಯುವಕರು ಮತ್ತು ಎಲ್ಲ ಗ್ರಾಮಸ್ಥರು ಸೇರಿ ಇದೇ ರೀತಿ ವರ್ಷ ವರ್ಷ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇಲ್ಲ ಅಂದ್ರೂ ಇದು ಯಾವಾಗ ಒಂದು ಉಗಮವಾಯಿತೋ ಈ ಮಹದೇಶ್ವರ ದೇವಸ್ಥಾನ, ಆಗಲಿಂದಲೂ ಇಲ್ಲ ಅಂದರೂ 20 ವರ್ಷಗಳಿಂದಲೂ ಈ ಕಾರ್ಯಕ್ರಮವನ್ನು ನೆರವೇರಿಸ್ಕೊಂಡು ಈ ಅಮಾಸೆ ಕಾರ್ಯಕ್ರಮವನ್ನು ಎಲ್ಲ ಪ್ರತಿಯೊಂದು ಈ ಸುತ್ತಮುತ್ತ ಹಳ್ಳಿಲಿ ಏನು ಸಾಲಿಗ್ರಾಮ, ಮಾದಾಪುರ, ರಾಮಪುರ, ದಡ್ಡಳ್ಳಿ, ಬೆಳದಳ್ಳಿ ಎಲ್ಲ ಏನು ಕರ್ಪೂರಳ್ಳಿ ಎಲ್ಲ ಇದೆ, ಎಲ್ಲ ಪ್ರತಿಯೊಂದು ಊರಿಗೂ ಡಂಗೂರ ಸಾರಿಸಿ ಪ್ರತಿಯೊಬ್ಬರ ಭಕ್ತಾದಿಗಳನ್ನು ಕರೆದು ಈ ಅನ್ನದಾನವನ್ನು ಶ್ರೀ ರಾಂಪುರ ಗ್ರಾಮಸ್ಥರು ಮತ್ತು ಯುವ ಮುಖಂಡರು ನೆರವೇರಿಸ್ಕೊಂಡು ಬರ್ತಾ ಇದ್ದಾರೆ. ಆದ್ದರಿಂದ ಪ್ರತಿ ವರ್ಷವೂ ಮುಂದಿನ ವರ್ಷಕ್ಕಿಂತ ವರ್ಷ, ವರ್ಷಕ್ಕಿಂತ ವರ್ಷ ಹೆಚ್ಚಾಗಿ ಜನಸಂಖ್ಯೆಯಲ್ಲಿ ಆಗಮಿಸ್ತಿದ್ದಾರೆ. ಆದ್ದರಿಂದ ಈ ಕಾರ್ಯಕ್ರಮವನ್ನು ಒಂದು ಈ ಜಾತ್ರೆಯ ನಾನು ರಾಂಪುರ ಗ್ರಾಮಸ್ಥರು, ದಡ್ಡಳ್ಳಿ ಗ್ರಾಮಸ್ಥರು ಮತ್ತು ಮಾದಾಪುರ ಗ್ರಾಮಸ್ಥರು ಕೇಳ್ಕೊಳ್ಳೋದೇನೆಂದರೆ, ವರ್ಷ ಇದೇ ಕಾರ್ಯಕ್ರಮನ ಒಂದು ರಥೋತ್ಸವನ್ನಾಗಿ ಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ವರ್ಷಕ್ಕೊಂದ್ಸಲ ಜಾತ್ರಾ ಮಹೋತ್ಸವವನ್ನು ಮಾಡಬೇಕು ಅಂತ ಎಲ್ಲ ಸುತ್ತಮುತ್ತಲಿನ ಊರಿನ ಗ್ರಾಮಸ್ಥರಲ್ಲಿ ಒಂದು ಮನವಿಯನ್ನು ಮಾಡ್ಕೊಳ್ತಾ ಈ ಮಹದೇಶ್ವರ ಪ್ರತಿ ಸುತ್ತಮುತ್ತಲ ಹಳ್ಳಿಯ ಪ್ರತಿಯೊಬ್ಬರಿಗೂ ಆಯಸ್ಸು ಆರೋಗ್ಯ ಕೊಟ್ಟು ಯಶಸ್ಸನ್ನು ಕೊಟ್ಟು ಕಾಪಾಡಲಿ ಎಂದು ನಾನು ಪ್ರಾರ್ಥಿಸಿಕೊಳ್ಳುತ್ತೇನೆ.
ಈ ಒಂದು ಅನ್ನದಾಸೋಹ ಕಾರ್ಯಕ್ರಮಕ್ಕೆ ನಮ್ಮ ಊರಿನ ಯುವಕರು ಹಾಗೂ ಹಿರಿಯರು, ಕೆಲಸದಲ್ಲಿರುವಂಥ ಎಲ್ಲ ಜನನೂ ಸೇರಿ ಧನ ಸಹಾಯ ಮಾಡಿದಂಥವರಿಗೆ ಈ ಮಹದೇಶ್ವರ ಸ್ವಾಮಿ ಆಯಸ್ಸು ಆರೋಗ್ಯ ಅಭಿವೃದ್ಧಿ ಕೊಟ್ಟು ಕಾಪಾಡಲಿ ಅಂತ ಈ ಮೂಲಕ ಕೇಳ್ಕೊತೀವಿ. ಹಾಗೂ ನಮ್ಮ ಇದೊಂದು ಕಾರ್ಯಕ್ರಮಕ್ಕೆ ನಮ್ಮ ಜೊತೆ ಯುವಕರು, ಹಿರಿಯರು ಎಲ್ಲರೂ ಸೇರಿ ಉತ್ಸಾಹನ ಕೊಟ್ಟು ಓಡಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾ ಇದ್ದಾರೆ. ಅವರಿಗೆ ಮಹದೇಶ್ವರ ಸ್ವಾಮಿ ಆರೋಗ್ಯ ಆಯುಸ್ಸನ್ನು ಕೊಟ್ಟು ಕಾಪಾಡಲಿ ಅಂತ ಈ ಮೂಲಕ.